ಎಲ್ಲರೂ ಬಂದಿರೋದಕ್ಕೆ thanks. ಮೊದಲನೇದಾಗಿ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂತೀನಿ. ಎಲ್ಲರೂ ಸಂಘಟನೆ ಒಂದಾಗಿ ಮಾಡಿ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.
ಜನಪ್ರಿಯ ನಾಯಕರಾದ Madhusudhan Reddy ಅವರ ಹುಟ್ಟುಹಬ್ಬ. ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು, ಸಕಲ ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ಇದ್ದೀರಿ.
Madhusudhan Reddy ಅವರು ಹುಟ್ಟುಹಬ್ಬ, ದೇವರು ಅವ್ರಿಗೆ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ. ಮೊದಲಿಗೆ ಅವರು ಕಾಂಗ್ರೆಸ್ನ ಕಟ್ಟವಿಮಾನಿ, ಜನಪರ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾರೆ. ಕುಡಿಯೋ ನೀರಾಗಲಿ, ಜನ ಕಷ್ಟ ಅಂತ ಬಂದು ಯಾವಾಗಲೂ ಸ್ಪಂದಿಸ್ಕೊಂತಾರೆ. ಈಗ ಒಂದು ಅವಕಾಶ ಎಲ್ಲರೂ ಸೇರೋ ದೊಡ್ಡ ಮನಸ್ಸು ಮಾಡಿ ಅಧಿಕಾರ ಕೊಟ್ರೆ ಇನ್ನೂ ಹೆಚ್ಚಿನ ಸೇವೆ ಮಾಡ್ತಾರೆ ವಾರ್ಡ್ಗೆ ಅಂತ ಕೇಳಿ ಅವರಿಗೆ ಆಶೀರ್ವಾದ ಮಾಡ್ತಾರೆ.
ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನೂರ್ ಕಾಲ ಚೆನ್ನಾಗಿ ಅವರು ಕುಟುಂಬದವ್ರನ್ನ ಎಲ್ಲ ಚೆನ್ನಾಗಿ ಮಾಡ್ಲಿ ಭಗವಂತನ ಬೇಡ್ಕೊತೀನಿ.
ನಮ್ಮ ಜರಗನಹಳ್ಳಿ Madhusudhan Reddy ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೀನಿ.
ಮೊದಲು ನಮ್ಮ ನಾಯಕರಾದ ಶ್ರೀ ಎಲ್. Madhusudhan Reddy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೂ ಈ ವಾರ್ಡ್ನಲ್ಲಿ ಕೌನ್ಸಿಲರ್ ಆಗಿ ಮುಂದೆ ಅವರಿಗೆ ಗೆಲ್ಲುವಂತಹ ಅವಕಾಶ ಸಿಗ್ಲಿ ಅಂತ ಈ ಹೆಣ್ಮಕ್ಳ ಪರವಾಗಿ, ಮಹಿಳಾ ಪರವಾಗಿ ಎಲ್ಲ ಕೇಳ್ಕೊಂತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.